ಎಲ್ಲರಿಗೂ ನಮಸ್ಕಾರ. ಪವಿತ್ರ ಸ್ಟೋರಿ ತುಂಬ ಚೆನ್ನಾಗಿದೆ, ಒಳ್ಳೆ ಕಂಟೆಂಟು. ಪ್ಲೀಸ್ ಸಪೋರ್ಟ್ ಮಾಡಿ. ಯಾಕೆ ಪವಿತ್ರ ಸ್ಟೋರಿನ ಯಾರು ನೋಡಲ್ಲ ಅಂತೀರಾ? ಸರಸ್ವತಿ ಸ್ಟೋರಿ ನೋಡ್ದಂಗೆ ಇದಕ್ಕೂ ನೋಡಿ ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ವಾ ಪಾರಕ ಬಾಕ, ಮಗುನ ಎತ್ಕೊಂಬರಿಲ್ಲೇನಕ್ಕ? ನಿದ್ದೆತಾ ಇದ್ಲೇನಾ? ಇಬ್ರು ಇಲ್ಲೇ ಇದ್ರೆ ಮಗುನ ನೋಡ್ಕೊಂತವ್ರೆ.
ಮಗು ಇಲ್ಲಮ್ಮೋ.
ಇದೇನ್ ಗೌಡ್ರು ಹಿಂಗೆ ಹೇಳ್ತಾ ಇದ್ರಿ? ಮಗು ಎಲ್ಲೇ? ಇಲ್ಲೇ ನಿರ್ಮಲ, ಮಗು ಮಲಗಿಸ್ಬಿಟ್ಟು ಎಲ್ಲ ಕೆಲಸ ಮಾಡ್ತಾ ಇದ್ನಿ, ಮಗು ಇಲ್ಲ ಇವಾಗ ನೋಡಿದ್ರೆ. ಅಕ್ಕ ನಿಮ್ಮ ಅತ್ತೆ ಇರ್ತದ್ಲ? ಆ ಅಮ್ಮನು ಸೋಫಾದ ಮೇಲೆ ಕೂತಿದ್ಲು. ನೀ ಹೆಂಗೋ ಇರ್ತಾಳ್ ಬಿಡುವ, ನಾನು ಕೆಲಸ ಮಾಡ್ಕೊಳ್ಳೋಣ ಬಿರಿ ಬಿರ್ನ ಅಂತ ಕೆಲಸ ಮಾಡ್ಕೊಂತ ಇದ್ನೆ. ಆ ಅಮ್ಮನೂ ಇಲ್ಲ, ಮಗುನೂ ಇಲ್ಲ. ಅಕ್ಕ ಫಸ್ಟ್ ನಿಮ್ಮ ಅತ್ತೆ ಎಲ್ಲವಳಂತ ನೋಡ್ಬೇಕು. ಎತ್ಕೊಂಡೋಗಿದ್ರೆ ಆ ಅಮ್ಮನ ಮಗುನ ಎತ್ಕೊಂಡೋಗಿರೋದು, ಇನ್ಯಾರು ಎತ್ಕೊಂಡೋಗಿರಲ್ಲ. ನೋಡಕ್ಕ ಏನಾರ ಮಾಡ್ಬಿಟ್ರಲ್ಲ ಮಗುಕ, ಎಲ್ಲವಳಂತ ನೋಡ್ಬೇಕಕ್ಕ ಫಸ್ಟ್.
ಹೌದೇನಮ್ಮ, ಆಯಮ್ಮನ ಎತ್ಕೊಂಡೋಗಿತ್ತಾಳೆ ಅಂತೀಯಾ?
ಆ ಅಮ್ಮನ್ ಬಿಟ್ರೆ ನಿಮ್ಮ ಮನೆಗೆ ಇನ್ಯಾರು ಬರ್ತಾರೆ? ಹಾ ಬಂದ್ರೆ ನಾನು, ಇವಳು ಸುಶೀಲಿ, ಸರೋಜಿ, ಪಾತಿ ಇಷ್ಟು ಜನ ಬರ್ಬೇಕು. ನಾವು ಬಂದಿಲ್ಲ, ಆ ಅಮ್ಮನೇ ಎತ್ಕೊಂಡೋಗಿರೋದು.
ಅಯ್ಯೋ, ಅದು ಎತ್ತೋದ್ಲೋ ಏನೋ. ಆಗ ಬರ್ತಾವಳಿ ನಿಂತ ನಮ್ಮಮ್ಮನ.
ಇದೇನ್ ಬರೀ ಕೈಗ್ಲಾಗ ಬರ್ತಾವಳೆ ಮಗುವೆಲ್ಲ? ಬರೀ ಕೈಗ್ಲಾಗ ಬರ್ತಾವಳೆ ಉಣಕೋ, ಬರೀ ಕೈಯಾಗ ಬರ್ತಾವಳೆ.
ಮಾವು ಮಗುವೆಲ್ಲ, ಮಗುವ ಮಗು ಎತ್ಕೊಂಡದ್ದೆ.
ಮಗು ಇಲ್ಲ ಲೇ, ಮಗು ಇಲ್ಲ. ಏನಕ್ಕ ಇದು ಮಗು ಇಲ್ಲ ಅಂತಾವಳೆ?
ಎಲ್ಲಮ್ಮ ಮಗುವ? ಮಗು ಏನು ಮಾಡ್ದೆ? ಎತ್ಕೊಂಡೋದ ನೀನು?
ಹ್ಞೂ ಎತ್ಕೊಂಡೋದ್ನಿ ಎತ್ಕೊಂಡೋದ್ನಿ ಎತ್ಕೊಂಡೋಗೆ ಆ ಗುಂಡಿಗ ಕೊಡಕ್ ಹೋದ್ನೆ, ಸರೋಜಿ ಕಿತ್ಕೊಂಬಿಟ್ಲು. ಸರೋಜಿ ಹತ್ರ ಅದೇ ಮಗುವ.
ನೀನು ಏನಕ್ಕ ಮಗುನ ಮುಟ್ಟಿದ್ದು? ಏನಕ್ಕೆ ಮುಟ್ಟಿದ್ದೆ ಹೇಳು ಮಗುನ?
ನೀನೆಂಟ್ರು ಯಾರ್ಯಾರ ಮಕ್ಕಳನ್ನ ತಂದು ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ಸಾಕ್ತಾವಳಲ್ಲ, ಇದು ಸರಿನಾ? ಅದು ಗುಂಡಿ ಮೊಮ್ಮಗು, ಅದಕ್ಕೆ ಎತ್ಕೊಂಡೋಗ್ ಕೊಡಕ್ ಹೋದ್ರೆ ಆ ಸರೋಜಿ ಕಿತ್ಕೊಂಬಿಟ್ಲು. ನೋಡ್ದೇನಾ ಎಂತದ ಕೆಲಸ ಮಾಡ್ತಾಳೆ ನೀನೆಂಟ್ರು? ಬಾಯಿ ಮುಚ್ಕೊಂಡು ಬಿದ್ದಿರಕ್ಕಾಗಲ್ಲ ಮನೆಗ. ನೋಡ್ದೇನಾ ಹೆಂಗೋಯ್ತಾಳ ನನ್ನ? ಎಂಕಿತ ಓತಿಯ ಮಗು ಸುತಿಕ? ಮಗು ಸುತಿಕ್ ಓತಿಯ ನೀನು? ನೋಡ್ದೇನಾ ನಿನ್ನ ಎದುರುಗಡೆ ಹೆಂಗೋಯ್ತಾಳೆ?
ನೀನು ಆ ಮಗುನ ಯಾಕೆ ಮುಟ್ಟಿದ್ದು? ಯಾಕೆ ಮುಟ್ಟಿದ್ದು ಮಗುನ?
ಅಯ್ಯೋ ನಿನ್ ಮಗನಾಗೆ ನಿನ್ ಮಗ ಮುಚ್ಚಿತ್ತು ಹೋಗು. ಯಾರ್ಯಾರ ಮಕ್ಕಳನ್ನ ಎತ್ಕೊಂಬಂದ್ಬಿಟ್ಟು ನನ್ನ ಮಗು ನನ್ನ ಮಗು ಅಂತ ನಮ್ಮ ಮನೆಗೆ ಇಕ್ಕಂಡ್ ಸಾಕ್ತಾವಳಲ್ಲ ಇವಳೇ. ಇವ್ರ ಅಪ್ಪನ ಮನೆಯಿಂದ ಹೊತ್ಕೊಂಬಂದವಳೆ ಎಲ್ಲಾನು. ನನ್ನ ಗಂಡ ಸಂಪಾದನೆ ಮಾಡಿಕ್ಕಿರೋದಾಗ ಆರ್ಭಟ ಮಾಡ್ತಾವಳೆ. ಯಾರ್ದ ಮಗುನ ಯಾಕೆ ಎತ್ಕೊಂಬರ್ಬೇಕಾಗಿತ್ತು ಇವಳು? ಅಯ್ಯಪ್ಪ ಬೆನ್ನ ಮುರಿದೋಯ್ತು. ಮುಟ್ತೀಯ ನಂಕಿತ ಮಗುನ? ಮುಟ್ತೀಯಾ? ಹಾ ಈ ಕಿತ ನಾ ಮಗುನ್ ಮುಟ್ಟಿದ್ದೆ ಅಂದ್ರೆ ಕೈಗೆ ಮುರ್ದಾಕ್ಬಿಡ್ತೀನಿ ನಿಂಕ. ಮಗು ಸುದ್ದಿಗೆ ಬರ್ಕೊಡ್ ನೀನು.
ಎಲ್ಲ ಕಳ್ಳಿ ಕದಿರ್ಪಾರೆ, ಏನು ತಿಳಿಯಲ್ಲ ಏನೂ ಇಲ್ಲ ಯಮ್ಮನ್ಕ. ಸುಮ್ಮನಿರು ಸುಮ್ಮನೆ ಬಿಟ್ಬಿಡುತ್ತಾ. ಏನು ಮಾಡೋಕತ್ತದೆ ಆಯಮ್ಮನ್ಗೆ? ಎಲ್ಲರಂಗೆ ಬುದ್ಧಿ ಇದ್ದಿದ್ರೆ ಆಯಮ್ಮನಕ್ಕಿಂತ ಕೆಲಸ ಮಾಡೋಳ. ಬಿಡು ಪಾರೆ, ನಿಂಗಿರ್ಬೇಕಾಗಿತ್ತು ಜ್ಞಾನ. ಆಯಮ್ಮನ ತಲೆ ಸರಿಯಿಲ್ಲ, ಕಿವಿ ಕೇಳಿಸಲ್ಲ ಅಂತ ತಿಳಿಯತ್ತಾನೆ. ನೀನು ಯಾಕೆ ಆಯಮ್ಮನ ಮೇಲೆ ಬಿಟ್ಬಿಟ್ಟು ಹೋದೆ?
ಅಲ್ಲ ಏಳೆ ಮಗುನ ಎತ್ಕೊಂಡು ಬಂದವಳೆ ಅಂತಂದ್ರೆ ಯಮನಿ ಎಷ್ಟು ಮಾತ್ರ ಇರ್ಬೇಕು. ಏ ಎಲ್ಲಾನು ಮಾಡ್ಬೇಕು, ಎಷ್ಟನ ಅತಿ ಮಾಡ್ಕೊಡ್ದು. ಆಹ್ ಆಕ ಅವಳೆರಡು ಸರಿಯಾಗಿ ಆಕ. ತಿಂದು ತಿಂದು ಎಮ್ಮೆ ಆದಂಗ ಆಗವಳೆ. ಇರೋದ್ ನೋಡಿ ಹೆಂಗವಳೆ, ಬೂತ್ ಕುಂಬಳಕಾಯಿ ಇದ್ದಂಗೆ. ನನ್ನೇ ಒಯ್ದವಳು ನೋಡಿ ಇವಳು.
ಅಮ್ಮಂಡೆ ನೋಡಿ ನಿರ್ಮಲಿ ಹೆಂಗ್ ನೋಡ್ತಾವಳೆ. ನೀನ್ ಈ ಕಿತಾನ ನಮ್ಮ ಮಗುನ ಎತ್ಕೊಂಡೋದ್ರೆ ಇನ್ನ ಬೀಳ್ತಾವೆ ಏಟುಗಳಿಂತ. ಮಗು ಸುದ್ದಿಗೆ ಬತ್ತೀಯ ನೀನು? ಲೇ ಹೋಗೆ, ಲೇ ಹೋಗೆ. ಓಹೋ, ನನ್ ಗಂಡ ಸಂಪಾದನೆ ಮಾಡಿಕ್ಕಿರೋದು ಅದೆಲ್ಲನೂ ಆಸ್ತಿ. ಅದ್ರಾಗ ಯಾವ್ದೋ ಕಂಡೋರ್ ಮಗುನ್ ತಂದು ಸಾಕಿದ್ರೆ ನಾನ್ ಸುಮ್ನೆ ಇರ್ತೀನಿ? ಹಾ, ನೀನೇ ತಂದಾಕ್ತೀನಿ ನಮ್ಮ ಮನೆಗ? ಕೊಟ್ರೆ ಈ ಕಡೆಯಿಂದ ಹೆಂಗಿರ್ಬೇಕು ಮುಸ್ಲಿಕ. ಬಾಯ್ ಮುಚ್ಕೊಂಡು ಮನೆ ಹತ್ರ ಬಿದ್ದಿರೋಣ ಅನ್ನೋದೇ ಇಲ್ಲ. ಯಾವ್ದನ ಒಂದೊಂದು ಕಿತಾಪತಿ ತೆಗಿತಾಳೆ ಮುಸ್ಲಿ. ಪರಕ ಹಿಂದಕ್ಕ ಮಗುವ ಯಾವ್ದನ ಒಂದೊಂದು ಯಾವ್ದನ ಒಂದೊಂದು ಕುತಂತ್ರ ತೆಗಿತಾ ಇದ್ದಾಳೆ. ಹೋಗ ಅಲ್ಲೆಲ್ಲ ಮಡ್ಕೊಂಡ್ ಮುಡ್ಗನ ಅಂತೀರಾ, ಬೀಳ್ತಾವ ನೀ ಕೇಟ್ಗಳು. ಹೋಗೆಲೇ ಹೋಗೆ. ಡ್ಯಾನ್ಸ್ ಮಾಡ್ತಾ ಇದೀಯ ನನ್ನ ಮುಂದೆ? ನನ್ನ ಬಾಧೆ ನಂಗಾದ್ರೆ ಇವಳು ನನ್ನ ಮುಂದೆ ಬಂದು ಡ್ಯಾನ್ಸ್ ಮಾಡ್ತಾಳೆ. ಮೊನ್ನೆ ಹೇಳಿಲ್ಲೇನೆ, ಅಲ್ಲೆಲ್ಲ ಹೋಗಿ ಬಸ್ ಸ್ಟ್ಯಾಂಡಾಗ ಡ್ಯಾನ್ಸ್ ಮಾಡಿ ಯಾರನ್ನ ಮೂರು ಕಾಸು ಕೊಡ್ತಾರೆ ಅಂತ? ಇಲ್ಲ ನಿನ್ ಗಂಡ ಮುಂದೆ ಮಾಡೋಗೆ? ಅಕ್ಕೋ, ಆ ಗುಂಡಮ್ಮನವ್ರ ಮನೆ ಹತ್ರ ಹೋಗ್ಬಿಟ್ಟು ಆ ರೋಡಾಗ ಮಲಗಿಸ್ಬಿಟ್ಟವಳಕ್ಕೋ ಮಗುನ. ಆ ಗುಂಡಮ್ಮನ ಮಗಳೇನೋ ನೆನ್ನೆ ಬೆಳಗ್ಗೆ ವಾಂತಿಗೆ ಮಾಡ್ಕೊಂತ ಇದ್ಲಂತೆ. ಅದ್ ನೋಡ್ಬಿಟ್ಟು ಆ ಮಗು ನಿಮ್ದು ನಿಮ್ದು ಅಂತ ಹೇಳ್ಬಿಟ್ಟು ರೋಡಾಗ ಮಲ್ಸ್ಬಿಟ್ಟವಳೆ. ನಾನು ಹೋಗಿ ಬಾಚ್ಕೊಂಡಿ ನೋಡಕ್ಕ ಎಂತ ಕೆಲಸ ಮಾಡ್ತಾಳೆ ನಿಮ್ಮತ್ತೆ. ಲೇ ಯಾವಳ ಸರೋಜೆ, ಎತ್ಕೊಂಡೋಗ್ ಕೊಡಗೆ ಗುಂಡಿ ಮಗುನ. ನಮ್ಮನ್ ಕೇಕೆ ಎತ್ಕೊಂಬರೋದ್ ನೀನು? ಅಕ್ಕ ಎತ್ಕೊಂಡು ಹೋಗಕ್ಕ, ಮಳೆ ಬರಂಗೈತೆ, ತಿರ್ಗ್ ಮಗು ನೆನೀತದೆ. ಎತ್ಕೊಂಡು ಹೋಗಕ್ಕ, ಎತ್ಕೊಂಡೋಗೆ ಮಗುನ್ ಕೊಡೋಗೆ. ನೋಡ, ನಿಮ್ಮ ಅಮ್ಮನ್ ಒಳ್ಳೆ ಮಾತೆ ಹೇಳಿ ಕಲ್ತಿರಿರ ಕೇಳು, ಇಲ್ಲ ಅಂತಂದ್ರೆ ನಾನು ದೇವ್ರನ್ನ ಒಯ್ದಾಕ್ಬಿಡ್ತೀನಿ ನೋಡ್ಕ.
ಪಾರಿಯ, ನೀನು ಎತ್ಕೊಂಡು ಮನೆಗೆ ನಡಿ ಮಗುನ, ನಡಿ ಎತ್ಕೊಂಡು ನಡಿ.
ಲೇ ಬಾರೆ, ನನ್ನ ಮಾತು ಕೇಳೆ.
ಅಲ್ಲ, ಇವಾಗ ನಡ್ಬೀದಾಗ ಏಟಿಗೆ ತಿಂದೆ ಎಲ್ಲರೂ ನೋಡಂಗೆ ಸಾಲದ ನಿಂಗೆ ಆಗಿದ್ದು ಮರ್ಯಾದೆ? ಮಾವು ನಡ್ಬೀದಾಗ ಅವಳ ಕೈಗೆ ಏಟಿಗೆ ತಿಂದೆ, ನಿಂಗೆ ಮಾನ ಮರ್ಯಾದೆ ಏನಿಲ್ಲ? ಹಾಂ, ಇಲ್ಲ ವೃದ್ಧಾಶ್ರಮಕ್ಕನ ಸೇರಿಸ್ತೀನಿ, ಇಲ್ಲ ಮಗಳ ಮನ್ಕನ ಹೋಗು. ಯಾಕೆ ಸುಮ್ಮನೆ ನಮ್ಮ ಪ್ರಾಣ ತಿಂತೀಯ? ಆ ಮಗು ನನಗೆ ಎತ್ಕೊಂಬಂದಿರೋದು ಏನಕ್ಕಮ್ಮ ಎತ್ಕೊಂಬಂದಿರೋದು? ಆ ಗುಂಡಮ್ಮನ ಮೊಮ್ಮಗಳದು? ಹಾಂ, ಪಾರಿಕ ಸಿಕ್ಕಿರೋದು ಮಗು ಅದು ನೆನ್ನೆ ಸೌತ್ಕೋದಾಗ.
ಏನ ನನ್ನ ವೃದ್ಧಾಶ್ರಮ ಸೇರಿಸ್ತೀಯಾ? ಸೇರ್ಸ ನೋಡೋಣ, ನಿಂಗೆ ತಾಕತ್ತಿದ್ರೆ ಸೇರ್ಸ. ನನ್ನ ಮಗಳ ಮನೆಗೆ ನಾನು ಯಾಕೆ ಹೋಗ್ಬೇಕು? ನನ್ಕೇನ ಗಾಶರ ನನ್ನ ಮಗಳ ಮನೆಗೆ ಹೋಗಕ್ಕ? ನನ್ನ ಮಗಳಿಗೆ ಒತ್ತು ಕಳ್ಸಿದ್ದೀನ ನಾನು ಆ ದಂಡಿಗೆ? ಎಲ್ಲ ನಿನ್ನ ಹತ್ರ ಇರೋದು ಎಲ್ಲ ಆಸ್ತಿ ಎಲ್ಲ ನನ್ನ ಮಗಳಿಗೆ ಬರ್ಕೊಟ್ಬಿಡು. ನನ್ನ ಮಗಳ ಮನೆಗೆ ಇರ್ತೀನಿ ನಾನು. ಎಂಡ್ರಾಕಿ ತಳಕ್ ಕುಣಿತಾ ಇರ್ತಾನೆ ತಕ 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 ಅಂತ. ಇನ್ನ ಅವಳ ಮಕ್ಕಕ್ಕೆ ಒಂದು ಮಗುವಿಲ್ಲ, ಇದ್ದಿದ್ರೆ ನೋಡಿ ಇನ್ನ ಒಂದು ಆಟ ಆಡಿರೋರು ಎಂಟು ಗಂಡವ್ರಿಬ್ರು. ಈಗ ಇವ್ರಿಬ್ರು ಅವರೆಲ್ಲ ಸುರ್ಪ್ನಕ್ಕಿಗ್ಲು. ಓಹೋ, ನಿಂತಿರೋದ್ ನೋಡಿ ಹೆಂಗ್ ನಿಂತವ್ರೆ, ಬೇಲೂರು ಶಿಲಾ ಬಾಲ್ಕಿಗಳು ನಿಂತಾಗೆ ಬಿತ್ರಿಗಳು. ಲೇ ಮುತ್ಕಿಗೆ ಎಡಿಕೆ ನಿರ್ಮಲಿ ಇಕ್ಕೋಗಿ ಹೇಳ್ತೀನಿ ಎರಡು. ತಲೆ ಮೇಲೆ ಒಂದು ಗುದ್ದಿದ್ದೀನಿ ಅಂದ್ರೆ ಒಳಕೊಂಡ್ಬೇಕು ಭೂಮೆಕ. ಊರ ಸುದ್ದಿಗಳೆಲ್ಲ ಬೇಕು ಹೇಳ್ತಾ ಹೋಗ್ ಮನೆಗೆ ಹೋಗಿ ಮುಡ್ಕೋಗೆ. ಇನ್ನೊಂದ್ ಕಿತ ನಮ್ಮ ಮಗು ಸುದ್ದಿಗೆ ಹೋಗು, ನಿನ್ ಕೈಯ ಕಾಲ ಮುರ್ದು ಬಿಡ್ತೀನಿ. ಬೆಳಗ್ಗೆ ವಾಂತಿಗೆ ಮಾಡ್ಕೊಂಡ್ಬಿಟ್ಲಂತೆ, ಸಾಯಂಕಾಲ ಮಗು ಎತ್ತು ಬಿಟ್ಲಂತೆ. ಇವಳು ನೋಡವಳ ಅವಳು ಮಗು ಎತ್ತಿರೋದು. ನಡಿ ಇಲ್ಲಿಂದ. ಏಯ್ ಏನೇ ನನ್ನನ್ನೇ ಹೋಗೇ ಬರಂತೀಯಾ? ಆ ಏನ್ ನನ್ನನ್ನೇ ಹೋಗೇ ಬರಂತೀಯಾ? ನಮ್ಮ ಮನೆಗೆ ದಾಸ್ತು ತೆಗೆದ್ರೆ ನಿಮ್ಮ ಮನೆಗೆ ಎಂಚತ್ತು ತಗದೆ? ನಿಮ್ಮ ಅತ್ತೆ ನೋಡೆ ಆ ಪಟೇಲ್ಗ ನಿಂದಕ್ಕಂತ ತಿರ್ಗೋದ್ವಾ? ಮಾನ ಮರ್ಯಾದೆ ಇಲ್ದವ ನನ್ ಕೇಳಕ್ ಬರ್ತಾ ಇದೀಯ ನೀನು? ಯಾವಳ ಅವಳು? ನಿರ್ಮಲೆ ನನ್ ಕೇಳಕ್ ಬರ್ತಾ ಇದೀಯನೇ? ಫಸ್ಟ್ ನಿಮ್ಮ ಅತ್ತೆನ ಭದ್ರಿಸ್ಕಳೆ. ಅಯ್ಯ ನಿನ್ ಮಕ್ ಮುಚ್ಚ ಹೋಗು, ನಾನೊಂದ್ ಹೇಳಿದ್ರೆ ನೀನೊಂದ್ ಹೇಳ್ತಾ ಇದೀಯ, ನೀನು ಅಟ್ಟುಡ್ದೋಗ. ಇನ್ನೊಂದ್ ಕಿತ ಏನ ನಾ ಮಗುನ ಮುಟ್ಟಿದಿ ಅಂದ್ರೆ ನಿನ್ ಕಡೆಗೆ ಆಶಾರ. ಇವತ್ತು ನನ್ನನ್ನ ನಡುವೆ ಒಯ್ದವಳಲ್ಲ ಅವಳು, ಒಯ್ದ್ಲು ನನ್ನ ಮಗನ ವೃದ್ಧಾಶ್ರಮಕ್ಕೆ ಸೇರಿಸ್ತೀನಿ, ನನ್ನ ಮಗಳ ಮನೆಗೆ ಹೋಗು ಅಂತ ಹೇಳ್ತಾವನೆ. ಅವಳು ಮನೆಗೆ ಒಂದ್ ತೊಟ್ಟು ನೀರ್ ಕುಡಿಯಲ್ಲ, ಒಂದೊಗ್ಲ ಅನ್ನ ತಿನ್ನಲ್ಲ. ಇವತ್ತಿಂದ ಉಪವಾಸನೇ ಸತ್ತೋತೀನಿ, ಒಂದ್ ತೊಟ್ಟು ನೀರ್ ಕೂಡ ಕುಡಿಯಲ್ಲ ಅವಳ ಮನೆಗ. ಲೇ ಅತ್ಮಳ್ಳೆ ನೀರು ಕುಡಿಯಲ್ಲ ಊಟ ತಿನ್ನಲ್ಲ ಅಂತ ಹೋತಾವಳೆ. ಈ ಮಾತು ಅದೆಷ್ಟು ಕಿತ್ತನ ಹೇಳಿರೋದು. ಅಯ್ಯೋ ಬಾರೆ ಬಾ, ಕಾಫಿ ಮಾಡ್ತೀನಿ ಕುಡಿ ಅಂತೆ. ನಡಿ ಹೋಗೋಣ. ಅಮ್ಮ ಅಮ್ಮ ಓ ರಮ್ಯಾ ಬಾರೆ, ನೆನ್ನೆ ಬರ್ತೀನಿ ಅಂತ ಹೇಳ್ದಲ್ಲ, ಇವತ್ತು ಬಂದಿದ್ಯಲ್ಲೇ? ನೆನ್ನೆ ಬರಕ್ ಆಗಿಲ್ಲಮ್ಮ, ಎಲ್ಲ ತಕೊಂಬಂದ್ಬಿಟ್ಟೆ ಬಟ್ಟೆ ಬರ ಎಲ್ಲನೂ. ಹ್ಞೂ ಎಲ್ಲ ಎತ್ಕೊಂಬಂದ್ಬಿಟ್ಟಮ್ಮ, ಹಾಸಿಗೆ ಬಕ್ಕಿಟ್ಟು ಅಲ್ಲೇ ಯಾರ್ಕೋ ಕೊಟ್ಬಿಟ್ಟೆ. ಅಯ್ಯೋ ಸಾಕು ಹೋಗಿ ಅಮ್ಮ, ಇವಾಗ ನೀನು ನೋಡಿ 10 ತಿಂಗಳಾಯ್ತು. ನಂಗಂತೂ ಅದು ಯಾವಾಗ ಯಾವಾಗ ನೋಡ್ತೀನೋ ನಿನ್ನ ಅನ್ಸ್ಬಿಟ್ಟಿತ್ತು. ಅಯ್ಯೋ ಇನ್ನು ಹಾಸ್ಲು ಬೇಡ ಯಾವ್ದು ಬೇಡ, ನೀನು ಓದಕ್ಕೆ ಹೋಗ್ಬೇಡ, ಮನೆಗೆ ಎತ್ಬಿಡು ಆರಾಮಾಗಿ. ಇನ್ನೆಲ್ಲ ಓದಿದ್ದಾಗೋಯ್ತಲ್ಲಮ್ಮ, ಇನ್ನೆಲ್ಕನ ಕೆಲ್ಸಕ್ಕೆ ಹೋಗೋದಷ್ಟೇ. ಕೆಲ್ಸಕ್ಕೂ ಬೇಡ ಯಾವ್ದು ಬೇಡ, ಬಾಣಿಸ್ಕೊಂಡಿರು ಮನೆಗೆ ಆರಾಮಾಗಿ, ಮದುವೆ ಮಾಡೋರ್ಕುನು. ಸರಿ ಅಡಿಗೆ ಮಾಡಿಕ್ಕಿದ್ದೀನಿ, ತಿನ್ನೋಗುವ, ಸ್ನಾನ ಮಾಡ್ಕೊ ಹೋಗು. ಆ ಬಟ್ಟೆಗಳೆಲ್ಲ ಒಗೆಯಕಾಕು, ಒಗೆದ್ಬಿಟ್ಟು ಒಂದ್ಕಿತ ಆಮೇಲೆ ಎತ್ತಿಕ್ಕನ. ಹ್ಞೂ ಸರಮ್ಮ, ಎಲ್ಕ ಹೋಗಕ್ ನಿಂತಿದ್ದಂಗಿದ್ಯಾ ಎಲ್ಕಮ್ಮ? ಅಯ್ಯೋ ನಿಮ್ ದೊಡ್ಡಮ್ಮನ ಮಕ್ಳಿಲ್ಲ ಮಕ್ಳಿಲ್ಲ ಅಂತ ಇದ್ರಲ್ಲೇ, ನಿನ್ನೆ ನಮ್ ತೋಟದ ಮ್ಯಾಗ ಫಾರೆಸ್ಟ್ ಅದಲ್ಲ, ಆ ಫಾರೆಸ್ಟಕ್ಕ ಇವಳು ನಿರ್ಮಲಿ ಸರೋಜಿ ನಿಮ್ ದೊಡ್ಡಮ್ಮನು ಸೋದಿಕ್ ಹೋಗಿದ್ರಂತೆ. ಅಲ್ಲಿ ಮಗು ಸಿಕ್ಬಿಟ್ಟಂತೆ ನಿಮ್ ದೊಡ್ಡಮ್ಮನ ಕೈ ಹೆಣ್ಣು ಮಗು. ಯಾರಮ್ಮ ಹೇಳಿದ್ದ ಮಗು ಸಿಕ್ತು ಅಂತ? ಅಯ್ಯೋ ಊರಾಗ ಎಲ್ಲಾರ್ಗೂ ತಿಳಿದು ಮಗು ಸಿಕ್ಕದೆ ಪಾರಕ್ಕಂತ ಅಂತ. ನಾನ್ ನಿನ್ನೆಯಿಂದ ಅನ್ಕೊಳೋದು, ನೀನು ನೆನ್ನೆ ಬತ್ತೀಯೇನೋ ಅಂತ ಕಾಯ್ಕೊಂಡಿದ್ನಿ, ಬರಲ್ಲ. ಅದಕ್ಕೆ ಇವತ್ತು ಎಲ್ಲ ಬರಂಗಿಲ್ಲ ಅವಳು, ನಾಳೆ ಬರ್ಬೋದು ಅನ್ಕೊಂಡು ಓದ್ತಾ ಇದ್ದೀನಿ ನಾನು. ಊರಾಗ ಎಲ್ಲಾರ್ಗೂ ತಿಳಿದು, ಏನು ಹೊಸ್ದಾಗ್ ಕೇಳ್ತಾ ಇದೀಯ ಯಾಕೆ? ಅಲ್ಲಮ್ಮ, ಫಾರೆಸ್ಟಾಗ ಹೆಂಗೆ ಸಿಗ್ತದಮ್ಮ ಮಗುವ? ಯಾರಮ್ಮ ಅಷ್ಟು ದೂರ ಹೋಗಿ ಬಿಸಾಕೋದು? ಯಾವಳ ಬಿಟ್ಕೊಂಡೆ ಎತ್ತು, ಮಕ್ಳ ಮದ್ವೆ ಆಗ್ಬಿಟ್ಟು ಮುಂಚೆ ಮಕ್ಳು ಮಾಡ್ಕೊಂಡಿರ್ತಾರೆ ಅಂತವ ತಕೊಂಬಂದ್ ಹಂಗ್ ಬಿಸಾಕ್ಬಿಟ್ಟು ಹೋಗೋದು. ಬೇವರ್ಸಿ ಮುಂಡೆ ದುರಂಕಾರ ಜಾಸ್ತಿ ಆಗಿ ಅವ್ ಮಕ್ಕಳು ಮುಚ್ಚೋಗ, ಅವ್ರಿಗೆ ಬಿತ್ತೋಗ. ಅಲ್ಲ ಹಸು ಕಂದ್ರು ನಂಗೆ ಬಿಸಾಕ್ಬಿಟ್ಟು ಹೋಗ್ಬಿಟ್ರೆ ದೇವ್ರ ಮೆಚ್ತಾನೇನೆ? ದೇವ್ರ ಮೆಚ್ತಾನಾ? ಸರಿ ನಾನು ಹೋಗಂಗ್ ನೋಡ್ಕೊಂಡ್ ಬರ್ತೀನಿ ಇದು ಮಗುನ. ಅಯ್ಯೋ ನೀನೇನ್ ಕೋತಿ ಬಿಡಮ್ಮ. ಅಯ್ಯ ಕಲ್ದಿರಿದೆ ಪಾಪ ಪಾರಕ್ಕನ ಒಳ್ಳೆವಳು, ಏನ ಕಷ್ಟ ಅಂದ್ರೆ ಕಾಯ್ಕೊಂತಾಳೆ, ಹೋಗಿ ನೋಡೋಣ ಎಂತ ಮಗು ಅಂತ. ಸರಿ ಹೋಗು, ನೀನು ಸ್ನಾನ ಮಾಡ್ಕೊ ಹೋಗು, ಸ್ನಾನ ಮಾಡ್ಕೊಂಡು ಊಟ ತಿನ್ನೋಗು. ಅಯ್ಯೋ ನನ್ನ ಹಣೆ ಬರನೇ ಚೆನ್ನಾಗಿಲ್ಲ. ಹೆಂಗೋ ನನ್ನ ಮೈ ಮೇಲೆ ಇದ್ದಿದ್ದು ಪೀಡೆ ಹೋಯ್ತು ಅಂತ ಇಲ್ಲಿಗೆ ಬಂದ್ರೆ ಇದೇನೋ ನನ್ನನ್ನು ಬಿಟ್ಟು ಹೋಗಂಗೆ ಕಾಣೆ. ಇಲ್ಲ, ಈ ವಿಷಯನ ಯಾರ ಹತ್ರ ಬಾಯ್ ಬಿಡ್ಬಾರ್ದು. ನಾನು ಧೈರ್ಯವಾಗಿರ್ಬೇಕು, ನಾನು ಧೈರ್ಯವಾಗಿರ್ಬೇಕು. ಮುಂದುವರಿಯೋದು.